Welcome back to my channel. ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಈ ಯುಗಾದಿ ಹಬ್ಬ ನಿಮಗೆ ಹಳೆಯ ಕಹಿಗಳನ್ನೆಲ್ಲ ಮರೆತು ಹೊಸ ಚಿಗುರು ಬರಲಿ, ನಿಮ್ಮ ಜೀವನದಲ್ಲಿ ಆಯುರಾರೋಗ್ಯ ಸಿರಿ ಸಂಪತ್ತು ಎಲ್ಲವನ್ನು ಕೊಟ್ಟು ಆ ತಾಯಿ ಕಾಪಾಡಲಿ ಎಂದು ನಾನು ಈ ಮುಖಾಂತರ ಆಶಿಸುತ್ತೇನೆ ಸ್ನೇಹಿತರೆ. ಎಲ್ರಿಗೂ ಸಮವಾಗಿ ಈ ಕಷ್ಟ ಸುಖ ಎನ್ನುವುದು ಬೇವು ಬೆಲ್ಲ ಏನು ತಿಂತೀವಿ ನೋಡಿ ಸಮನಾಗಿ, ಅದೇ ರೀತಿ ನಮ್ಮ ಜೀವನದಲ್ಲೂ ಕಷ್ಟ ಸುಖ ಎಲ್ಲನೂ ಸಹಬಾಳ್ವೆಯಿಂದ ನಾವು ಜೀವನದಲ್ಲಿ ತೆಗೆದುಕೊಂಡು ಹೋಗಬೇಕು. ಈ ಮುಖಾಂತರ ನಾನು ಈ ದಿನ ಅಮೃತ ಸಿದ್ಧಿಯೋಗ ಇರುವುದರಿಂದ ತುಂಬ ವಿಶೇಷವಾಗಿ ಈ ಸರಳವಾದ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಅಕ್ಕಿ ಬಳಸ್ತೀವಿ. ಈ ಅಕ್ಕಿ ಯಾವ ಒಂದು ಸಂಕೇತ ಅಂದರೆ ಮನೆಯಲ್ಲಿ ಸಮೃದ್ಧಿ, ಆರೋಗ್ಯ, ಆಯುಸ್ಸು, ನಮ್ಮ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದನ್ನೆಲ್ಲ ತೊಲಗಿಸುವ ಹಾಗೂ ನಾವು ಜೀವನದಲ್ಲಿ ಬಹು ಎತ್ತರಕ್ಕೆ ಬೆಳೆಯುವ ಒಂದು ಈ ಅವಕಾಶಗಳನ್ನು ಸೃಷ್ಟಿ ಮಾಡುತ್ತೆ ಸ್ನೇಹಿತರೆ. ತುಂಬ ಸರಳವಾಗಿ ನಾವು ತಗೊಳ್ತೀವಿ. ನಮ್ಮ ಮನೆಯಲ್ಲಿ ನಾವು ಏನೋ ಅಕ್ಕಿ ಬೇಯಿಸಬೇಕು, ಬೆಳಗ್ಗೆ ಟಿಫನ್ ತಿನ್ನಬೇಕು, ಮಧ್ಯಾಹ್ನ ಈ ರೀತಿ ಅಂದ್ಕೊಳ್ತಾ ಇರ್ತೀವಿ. ಆದರೆ ಇದರ ವಿಶೇಷತೆ ಸಾಕಷ್ಟು ಇದೆ. ನೀವು ಪ್ರತಿ ತಿಂಗಳಿಗೊಮ್ಮೆ ಆಗುವಷ್ಟು ಅಕ್ಕಿ ತಗೊಂಡು ಬರ್ತೀರೋ, ವಾರಕ್ಕೆ ಈ ರೀತಿ ತಗೊಂಡು ಬರ್ತೀರೋ ಅದು ನಿಮ್ಮ ಇಷ್ಟ, ತೊಂದರೆ ಏನೂ ಇಲ್ಲ. ಆದರೆ ನಾವು ಅಕ್ಕಿ ಹಾಕುವ ಒಂದು ಬಾಕ್ಸ್ ಏನಿರುತ್ತೆ ನೋಡಿ, ಅಕ್ಕಿ ಹಾಕುವ ಒಂದು ಡಬ್ಬದಲ್ಲಿ ಈ ಎರಡು ವಸ್ತುಗಳನ್ನು ನೀವು ಹಾಕಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ತಿರುವು ಅನ್ನೋದು ಇರಲ್ಲ ಸ್ನೇಹಿತರೆ. ಏನೇ ಕಷ್ಟ ಬರಲಿ, ಆ ಕಷ್ಟಗಳನ್ನು ಧೈರ್ಯವಾಗಿ ಮೆಟ್ಟು ನಿಂತು ಮುಂದೆ ಜಯಿಸ್ಕೊಂಡು ಹೋಗುವಷ್ಟು ಶಕ್ತಿ ಆ ತಾಯಿ ಕೊಡ್ತಾಳೆ. ನಿಮ್ಮ ಮನೆಗೆ ಸಮೃದ್ಧಿಯನ್ನು ತಂದು ಕೊಡ್ತಾಳೆ, ಅಷ್ಟೈಶ್ವರ್ಯಗಳನ್ನು ತಂದು ಕೊಡ್ತಾಳೆ. ಈ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ ನೋಡಿ. ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಟ್ಟೆ ಇಲ್ಲ ಅಂದರೆ ನೀವು ಬಿಳಿ ಬಟ್ಟೆಯಲ್ಲೇ ಹಳದಿ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಡಿಪ್ ಮಾಡಿ ಒಣಗಿಸ್ಬಿಟ್ಟು ನೀವು 1 ರೂಪಾಯಿ ಕಾಯಿನು ಒಂದಾದರೂ ಹಾಕ್ಕೊಳ್ಳಿ, ಎಷ್ಟಾದರೂ ಹಾಕ್ಕೊಳ್ಳಿ. ಹಾಕ್ಕೊಂಡ್ರೆ ಏನೂ ತೊಂದರೆ ಇಲ್ಲ, ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ. ಇನ್ನು ಇಂಗು ಸ್ನೇಹಿತರೆ, ಈ ಇಂಗು ಬಂದು ನಮ್ಮ ಎಲ್ಲ ಕಠಿಣಾತಿ ಕಠಿಣ ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ಇದೆ. ಸ್ವಲ್ಪ ಮುದ್ದೆ ಇಂಗು ಆದರೂ ಹಾಕ್ಕೊಳ್ಳಿ ಅಥವಾ ಪುಡಿ ಇಂಗಾದರೂ ಹಾಕ್ಕೊಳ್ಳಿ. ಇವೆರಡರಲ್ಲಿ ಒಂದನ್ನು ನಾನು ತೋರಿಸಿದ್ದೀನಿ. ಆ 1 ರೂಪಾಯಿ ಕಾಯಿನು ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ, ಕನಿಷ್ಠ ಪಕ್ಷ ಒಂದು, ಆ ಒಂದು ಹಾಗೆ ನೀವು ಈ ಒಂದು ಪುಡಿ ಆದರೂ ಹಾಕ್ಕೊಳ್ಳಿ ಅಥವಾ ಮುದ್ದೆ ಇಂಗು ಆದರೂ ಹಾಕ್ಕೊಳ್ಳಿ. ಇವೆರಡರಲ್ಲಿ ನಿಮಗೆ ಯಾವುದು ಅವೈಲಬಲ್ ಇದೆಯೋ ಮನೆಯಲ್ಲಿ ಅದನ್ನು ಹಾಕಿಬಿಟ್ಟು ಕಟ್ಟಿಬಿಡಿ. ಕಟ್ಟಿಬಿಟ್ಟು ನಿಮ್ಮ ಅಕ್ಕಿ ಬಾಕ್ಸ್ ಒಳಗಡೆ ಇಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಮಾಡಿ. ಈ ಮಾಡುವಾಗ ಈ ಬಾಕ್ಸಲ್ಲಿ ಇಡುವಾಗ ನೀವು ಪ್ರತಿ ತಿಂಗಳು ತಗೊಂಡು ಬರ್ತೀರಲ್ವ ಅಕ್ಕಿ, ಆಗ ಸಾಧ್ಯವಾದರೆ ಪ್ರತಿನಿತ್ಯ ಸ್ನೇಹಿತರೆ ನೀವು ಅಡುಗೆ ಮಾಡುವ ಮುಂಚೆ, ಅಡುಗೆಗೆ ನಾವು ಏನು ಅಕ್ಕಿ ತಗೊಳ್ತೀವಿ ನೋಡಿ, ಆ ಸಮಯದಲ್ಲೇ ಯಾವಾಗಲೂ ಒಂದೊಂದು ಇಡಿ ನಿಮ್ಮ ಇಷ್ಟ ದೈವಕ್ಕೋಸ್ಕರ ನೀವು ಎತ್ತಿಡ್ತಾ ಬನ್ನಿ. ಆದರೆ ದೇವಸ್ಥಾನಗಳಿಗೂ ಕೊಡಬಹುದು, ಅಥವಾ ನಿರ್ಗತಿಕರು ಯಾರಿರ್ತಾರೆ ನೋಡಿ, ಅವರಿಗೆ ತುಂಬ ಅವಶ್ಯಕತೆ ಇರುತ್ತೆ. ಅವ್ರಿಗೆ ಈ ಒಂದೊಂದು ಇಡೀ ಪ್ರತಿನಿತ್ಯ ನಾವು ಇಟ್ಟಿರುವಂಥದ್ದನ್ನು ತಿಂಗಳಿಗೊಮ್ಮೆ ನೀವು ಕೊಡುತ್ತಾ ಬನ್ನಿ ಸ್ನೇಹಿತರೆ. ನಮ್ಗೆ ಎಷ್ಟೇ ಕಷ್ಟ ಇರಲಿ, ಆ ಕಷ್ಟಗಳನ್ನೆಲ್ಲ ನಾವು ತೀರಿಸ್ಕೊಳ್ಳುವ ಯಾವುದೋ ಒಂದು ಮುಖಾಂತರ ಆ ದೇವರು ನಮ್ಮನ್ನು ಕಾಪಾಡ್ತಾಳೆ, ಕಾಯ್ತಾಳೆ ಅಂತ ನಾವು ಹೇಳ್ತೀವಿ. ನಮ್ಮ ಹಿರಿಯರು ತಿಳಿಸ್ಕೊಟ್ಟಿರ್ತಾರೆ, ಯಾರಿಗೋ ಒಬ್ರಿಗೆ ಅಸಹಾಯಕರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರೆ ನಾವು ನಮ್ಮ ಕಷ್ಟದ ದಿನಗಳಲ್ಲಿ ಆ ದೇವರು ಒಂದು ದಾರಿ ತೋರಿಸ್ತಾನೆ ಅಂತ ನಾವು ಕೇಳೇ ಇರ್ತೀವಿ ನಮ್ಮ ಮನೆಗಳಲ್ಲಿ. ಹೌದು, ಅದು ಸತ್ಯ ಸ್ನೇಹಿತರೆ, ನಿಜ. ಅದಕ್ಕೆ ತಪ್ಪದೇ ಈ ರೀತಿ ನೀವು ಮಾಡಿ. ಇದನ್ನ ನೀವು ಆ ಇಂಗು ಕಾಸನ್ನು ತಿಂಗಳಿಗೊಮ್ಮೆ ನೀವು ಈ ಅಕ್ಕಿನ ಬದಲಾಯಿಸ್ತೀರಲ್ವ, ಆ ಥರ ನೀವು ಬದಲಾಯಿಸ್ಕೊಳ್ಬಹುದು. ಇದನ್ನ ಯಾರು ತುಳಿದೇ ಇರುವ ಜಾಗದಲ್ಲಿ ಆ ಇಂಗುನ ಹಾಕಿ ಆ ಕಾಯಿನ್ಸನ್ನು ಹಾಗೇ ಇಟ್ಕೊಂಡು ನೀವು ಅದೇ ಉಂಡಿಗೆ, ದೇವಸ್ಥಾನಕ್ಕೆ ಹೋದಾಗ ಉಂಡಿಗೆ ಹಾಕಬಹುದು, ಅಥವಾ ಅದರ ಜೊತೆ ಇನ್ನಷ್ಟು ಸೇರಿಸ್ಬಿಟ್ಟು ನಿರ್ಗತಿಗರಿಗೆ ನೀವು ಕೊಡಬಹುದು ಸ್ನೇಹಿತರೆ. ಈ ರೀತಿ ಮಾಡ್ತಾ ಬನ್ನಿ, ಎಷ್ಟೊಂದು ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗುತ್ತೆ, ನೀವೇ ಆಶ್ಚರ್ಯ ಪಡ್ತೀರಾ. ಇಷ್ಟು ಸರಳವಾದ ವಿಧಾನನ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.